ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರಿಗೆ ಸುಮಾರಷ್ಟು ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಸೊ ಈಗಾಗಲೇ ನನ್ನ ಚಾನಲಲ್ಲಿ ಸುಮಾರಷ್ಟು ನಾನು ಪಿಗ್ಮೆಂಟೇಷನ್ ವಾಸಿಯಾಗಿರೋ ಸಕ್ಸಸ್ ಸ್ಟೋರೀಸ್ ಹಾಕಿದ್ದೀನಿ. ಸೊ ಒಂದು ಜಾಕಾಯಿ ಆಗಿರ್ಬೋದು, ಒಂದು ನಲಪ ಮರಾಡಿ ಆಗಿರ್ಬೋದು, ಸೊ ಕೆಲವೊಂದು ಹೋಮ್ ರೆಮಿಡೀಸ್ ಆಗಿರ್ಬೋದು, ಕೆಲವ್ರಿಗೆ ತುಳಸಿಲೂ ವಾಸಿಯಾಗಿದೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ತುಳಸಿ ಆ್ಯಂಡ್ ಆಲೂಗೆಡ್ಡೆ ರಸಾಲೆ, ಓಕೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು yet again the success story ತೊಗೊಂಡು ಬಂದಿದ್ದೀನಿ ನಲಪ ಮರಾಡಿದು. ಅವ್ರದ್ದು ಸ್ಕ್ರೀನ್ಶಾಟ್ ನಾಳೆ ಬೆಳಗ್ಗೆ ಹಾಕ್ತೀನಿ ನಾನು, ಓಕೆನಾ. ನಲಪ ಮರಾಡಿ ತಂದಿದ್ದೀನಿ. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸು ನನಗೆ ಈ ಆ ರೂಟೀನ್ ಹೇಳ್ಕೊಡಿ ಹೇಮಾ, ಹೇಳ್ಕೊಡಿ ಯಾವ ರೀತಿ ನಲಪ ಮರಾಡಿ ಯೂಸ್ ಮಾಡೋದು ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾನಿವತ್ತು ನಲಪ ಮರಾಡಿ ಕೇರಳಾಟಿ ಆಯಿಲ್ ಹೇಳ್ತಾ ಇದ್ದೀನಿ, ಓಕೆನಾ. ಅದು ಪ್ರೊಸೀಜರ್ಸ್ ಇದೆ, ದಯವಿಟ್ಟು ಪ್ರೊಸೀಜರ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಅವಾಗ ನೀಟಾಗಿ ಅರ್ಥ ಆಗುತ್ತೆ. ಮತ್ತು ನೀವು ಎಲ್ಲಿ ತಪ್ಪು ಮಾಡ್ಬೋದು ಅನ್ನೋದು ನಾನು ಹೇಳ್ತೀನಿ, ಫೈನ್, ಓಕೆ. ಅದಕ್ಕೆ ಮುಂಚೆ ನಾನು ಒಂದು ವೀಡಿಯೋಲಿ ಒಂದು ಸ್ಮಾಲ್ ಇದು ಹೇಳಿದೆ. ನಮ್ಗೆ ಇವಾಗ ಯೂಟ್ಯೂಬಲ್ಲಿ ಸುಮಾರು ಜನ ನನ್ನ ಸಬ್ಸ್ಕ್ರೈಬ್ ಆಗಿದ್ದೀರಲ್ಲ, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಓಕೆನಾ. ಏನು ಅಂತ ಹೇಳ್ತೀನಿ, ನಮ್ಗೆ ಇವಾಗ ಯೂಟ್ಯೂಬಲ್ಲಿ ಹೈಪ್ ಅಂತ ಒಂದು ಆಪ್ಷನ್ ಬಂದಿದೆ, ಓಕೆನಾ. ಅದರಿಂದ ಏನು ನಮಗೆ ಪಾಯಿಂಟ್ಸ್ ಇನ್ಕ್ರೀಸ್ ಆಗುತ್ತೆ ಅಷ್ಟೇ. ಅಂದರೆ ಪಾಯಿಂಟ್ಸ್ ಇನ್ಕ್ರೀಸ್ ಆಗುತ್ತೆ, <laughs> ದುಡ್ಡು ಬರುತ್ತೆ, ವ್ಯೂಸ್ ಇನ್ಕ್ರೀಸ್ ಆಗುತ್ತೆ ಅಂತಲ್ಲ, ನಮ್ಮ ಚಾನಲ್ಗೊಂದು ಪೋಸ್ಟಿಂಗ್ ಸಿಗುತ್ತೆ, ಆಯಿತಾ. ಎಸ್, ಈ ಚಾನಲ್ ಪರವಾಗಿಲ್ಲ ಅಂತ ಸಿಗುತ್ತೆ. ಅಕಸ್ಮಾತ್ ನಿಮ್ಮಲ್ಲಿ ಯಾರಿಗಾದ್ರೂ ಇಷ್ಟ ಇದ್ದರೆ ನಾನು ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೀನಿ, ಇಷ್ಟ ಇದ್ದರೆ ಮಾಡಿ, ಓಕೆನಾ. ಅದು ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೀನಿ, ಯಾವ ರೀತಿ ಮಾಡೋದು, ಎಲ್ಲಿದೆ ಆಪ್ಷನ್ನು ಅಂತ. ಈಗ ಹೊಸ್ದಾಗಿ ಯೂಟ್ಯೂಬ್ ಅದನ್ನು ಇದು ಮಾಡಿದೆ, ನಮಗೆ ಕೊಟ್ಟಿದೆ ಫೀಚರು. ಅದಕ್ಕೆ ಅದನ್ನು ನಾವು ನಮಗೆ ಮಾಡ್ಕೊಳಕ್ಕಾಗಲ್ಲ, ಅದು ನಮ್ಮ ಸಬ್ಸ್ಕ್ರೈಬರ್ಸ್ ಮಾಡಬೇಕು ನಮಗೆ, ಓಕೆ. ನಮ್ಗೆ ಅದನ್ನು ಪಾಯಿಂಟ್ಸ್ ಆ್ಯಡ್ ಆನ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದು ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಮಾಡಿ. ಅದು ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಓಕೆನಾ. <laughs> ನನ್ನ ಚಾನಲ್ಗೊಂದು ಬೂಸ್ಟಿಂಗ್ ಸಿಗುತ್ತೆ ಅಂತ, ಓಕೆ. ಅದನ್ನು ಪ್ರೊಸೀಜರ್ ತೋರಿಸ್ತೀನಿ ನಾನು, ಓಕೆನಾ. ಅದನ್ನು ನೋಡಿ ನೋಡ್ಕೊಂಡು ಬಂದ್ಬಿಡಿ ಫಸ್ಟು, ಆಮೇಲೆ ನೆಕ್ಸ್ಟ್ ಇವತ್ತಿನ ವೀಡಿಯೋಗೆ. ಫ್ರೆಂಡ್ಸ್, ನೀವು ನನ್ನ ವೀಡಿಯೋಸ್ ನೋಡ್ತೀರಲ್ಲ, ನೋಡಿ ಇದು ನನ್ನ ವೀಡಿಯೋ ಅಲ್ವಾ, ಇದು ಇವಾಗ ಪ್ಲೇ ಮಾಡ್ತೀನಿ ಪ್ಲೇ ಮಾಡ್ತೀನಿ. ಯಾವುದಾದ್ರೂ ಒಂದು ರ್ಯಾಂಡಮ್ ವೀಡಿಯೋ ತೊಗೊಳ್ಳಿ, ಓಕೆ. ಆ ವಿಡಿಯೋ ಓಡ್ತಾ ಇದೆ ಅಂತ ಇಟ್ಕೊಳ್ಳಿ. ನಾನು ನಿಮ್ಗೆ ಇವಾಗ ಶೇರ್ ಮಾಡೋದಕ್ಕೆ ನಮಗೆ ಹೊಸ ಫೀಚರ್ ಬಂದಿದೆ, ಆಯಿತಾ. ನಮಗೆ ಯೂಟ್ಯೂಬಲ್ಲಿ ಹೊಸ ಫೀಚರ್ ಬಂದಿದೆ. ಅಂದರೆ ಎಲ್ಲಿ ಬಂದಿದೆ ಅಂದರೆ, ಇವಾಗ ನೀವು ಇಲ್ಲೆಲ್ಲ ನನಗೆ ಕಮೆಂಟ್ಸ್ ಹಾಕ್ತೀರಲ್ಲ ನೋಡಿ, ಇದೆಲ್ಲ ಕಮೆಂಟ್ಸು ನೋಡಿ. ಇವಾಗ ನಾನು ಕಮೆಂಟ್ಸ್ ಆಫ್ ಮಾಡ್ತೀನಿ. ಇಲ್ಲಿ ಬಂದರೆ ಇದು ಆ್ಯಕ್ಚುಲಿ ಇಲ್ಲಿ ಕಮೆಂಟ್ಸ್ ಬರುತ್ತೆ, ಆಯಿತಾ. ಕಮೆಂಟ್ಸ್ ಪಕ್ಕ ತ್ರೀ ಡಾಟ್ಸ್ ಇರುತ್ತೆ. ಇಲ್ಲಿ ನೋಡಿ, ನೀವೇನು ಮಾಡೋಂಗಿಲ್ಲ. ಅಕಸ್ಮಾತ್ ನಿಮ್ಗೆ ಇಷ್ಟ ಆದರೆ, ಇದು ನಮ್ಗೆ ಹೊಸ ಫೀಚರ್ ಬಂದಿರುತ್ತೆ ಯೂಟ್ಯೂಬಲ್ಲಿ. ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿರೋರಿಗೆ ನಾನೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಓಕೆನಾ. ಇಲ್ಲಿ ನೋಡಿ, ಮತ್ತೆ ಹೇಳ್ತೀನಿ, ಸುಮಾರು ಜನಕ್ಕೆ ಗೊತ್ತಾಗಲ್ಲ. ಇಲ್ಲಿ ನೀವು ಕಮೆಂಟ್ಸ್ ಎಲ್ಲ ಮಾಡ್ತೀರಲ್ಲ, ಅದ್ರ ಪಕ್ಕ ಇಲ್ಲಿ ತ್ರೀ ಡಾಟ್ಸ್ ಇದೆ ಅಲ್ವಾ, ಜಸ್ಟ್ ಹಿಂಗೆ ಸ್ಲೈಡ್ ಮಾಡಿ, ನಿಮಗೆ ಹೈಪ್ ಅಂತ ಬರುತ್ತೆ. ಇದು ನಾವು ಮಾಡ್ಕೊಳ್ಳೋಂಗಿಲ್ಲ, ನಮ್ಮ ವೀಡಿಯೋಸ್ ನೋಡಿ ನಮ್ಮ ವೀಡಿಯೋಸ್ಗೆ ಯಾರು ಪ್ರೋತ್ಸಾಹ ಕೊಡ್ತಾರೋ ಅವ್ರಿಗೆ. ನೋಡಿ, ನೀವು ಒಂದು ಹೈಪ್ ಅಂತ ಕ್ಲಿಕ್ ಮಾಡಿದ್ರೆ ಪಾಯಿಂಟ್ಸ್ ಅಂತ ಇರುತ್ತೆ, ಆಯಿತಾ? ಈ ಥರ. ಓಕೆ, ಇನ್ನೊಂದು ಸಲ ಹೇಳ್ತೀನಿ. ಕಮೆಂಟ್ಸ್ ಹತ್ರ ಹೋಗಿ ಜಸ್ಟ್ ಹಿಂಗೆ ಸ್ಲೈಡ್ ಮಾಡಿ, ಅಲ್ಲಿ ಹೈಪ್ ಅಂತ ಬರುತ್ತೆ. ಹೈಪ್ ಅಂತ ಬಂದರೆ ನಾವು ನಮ್ಮದು ಹೈಪ್ ಮಾಡ್ಕೊಳಕ್ಕಾಗಲ್ಲ, ನಮ್ಮ ಸಬ್ಸ್ಕ್ರೈಬರ್ಸು ನಮ್ಮ ಚಾನಲ್ ಇಷ್ಟಪಡೋರು ಹೈಪ್ ಮಾಡಿದ್ರೆ ನನಗೆ ಕೆಲವೊಂದು ಪಾಯಿಂಟ್ಸ್ ಬರುತ್ತೆ. ದುಡ್ಡು ಬರಲ್ಲ, ಪಾಯಿಂಟ್ಸ್ ಬರುತ್ತೆ ಅಷ್ಟೇ. ಓಕೆನಾ? ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾಡಿ, ಓಕೆನಾ? ಇದೊಂದು ನನ್ನ ಸ್ಮಾಲ್ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಇನ್ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಮಾಡಬೇಕು, ಓಕೆನಾ? ನೋಡಿದ್ರೆಲ್ಲ ಯಾವ ರೀತಿ ಮಾಡೋದು ಅಂತ. ನಿಮ್ಗೇನೇನೋ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್. ನಮ್ಗೆ ಅದರಿಂದ ನಿಜವಾಗ್ಲೂ ಒಂದು ಪೈಸಾ ಬರಲ್ಲ ನನಗೆ, ಅದನ್ನು ನಾನು ಓಪನಾಗೆ ಹೇಳ್ತೀನಿ. ನಮ್ಮ ಚಾನಲ್ ಒಂದು ಬೂಸ್ಟ್ ಸಿಗುತ್ತೆ ಅಷ್ಟೇ, ಆಯಿತಾ? ಇವತ್ತಿನ ವೀಡಿಯೋಗೆ ಫುಲ್ ನಮ್ಮ ಪಿಗ್ಮೆಂಟೇಷನ್ಗೆ ಸಂಬಂಧಪಟ್ಟಿರೋದು ಎಟ್ಟಾಗಿ ನಲಪ ಮರಾಡಿದ್ದು ಜಾದು ಅಂತಲೇ ಹೇಳ್ತೀನಿ. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಅವ್ರಿಗೆ ನಾನು ಫಸ್ಟ್ ಹೇಳೋದು ಕಡಲೆ ಹಿಟ್ಟಿಂದ ಮುಖ ತೊಳೀರಿ, ಸೋಪ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಇವತ್ತು ಸಕ್ಸಸ್ ಸ್ಟೋರಿ ಆಫ್ ಪಿಗ್ಮೆಂಟೇಷನ್ ನೋಡೋಕೆ ಹೋದರೆ ಸುಮಾರು ಜನಕ್ಕೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಲಪ ಮರಾಡಿ ಕೇರಳ ಟೀ ಆಯಿಲು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅವ್ರಿಗೆ. ಸೊ ಆ ನಿಟ್ಟಿನಲ್ಲಿ ಸುಮಾರು ಜನ ಹೊಸಬ್ರು ನನಗೆ ಇದರ ಡೀಟೇಲ್ಸ್ ಕೇಳ್ತಿದ್ದೀರಾ. ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ನೂರ ಅರವತ್ತೈದು ರೂಪಾಯಿ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಫೈನ್. ಮತ್ತು ಇವತ್ತೊಂದು ಅತಿ ಅದ್ಭುತವಾದ ಪ್ಯಾಕ್ ಹೇಳ್ಕೊಡ್ತೀನಿ. ಯೂಶ್ವಲಿ ಲಿಕ್ಕೋರೈಸ್ಗೆ ನೀವು ರೋಸ್ ವಾಟ್ರು ಮಿಕ್ಸ್ ಮಾಡಿ ಪ್ಯಾಕ್ ಹಾಕಬೇಕು ಮಸಾಜಲ್ಲಿ. ಇವತ್ತನ್ನು ಮಂಜಿಷ್ಟ ಮತ್ತು ಲಿಕ್ಕೋರೈಸ್ ಎರಡದು ಹೇಳ್ತೀನಿ. ನೀವು ಕಡಲೆ ಹಿಟ್ಟಲ್ಲಿ ಸ್ಟಾರ್ಟಿಂಗಲ್ಲಿ ತೊಳೀರಿ. ನಿಮಗೆ ನಲಪರಂ ಸಿಕ್ಕಿಲ್ಲ ಅಂತ ಕೆಲವರು ಹೇಳ್ತಿದ್ದೀರಲ್ಲ, ಫಸ್ಟು ಕಡಲೆ ಹಿಟ್ಟಲ್ಲಿ ತೊಳೀರಿ, ಫೇಸ್ ವಾಶ್ ಮಾಡಿ, ಓಕೆನಾ? ಆಮೇಲೆ ನೀವು ನಲಪರಂಗೆ ಟ್ರೈ ಮಾಡಿರುತ್ತೆ. ಫ್ರೆಂಡ್ಸ್, ಇಲ್ಲೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಮಂಜಿಷ್ಟ ತೊಗೊಂಡಿದ್ದೀನಿ. ಅರ್ಧ ಚಮಚ ಮಂಜಿಷ್ಟಕ್ಕೆ ಕಾಲು ಚಮಚದಷ್ಟು ಲಿಕ್ಕೋರೈಸ್, ಇದೆರಡು ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಓಕೆನಾ? ಇದು ಕಲಸೋಕ್ಕೆ ನಾನು ಇವೆರಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಕಲಸೋಕ್ಕೆ ನಾನಿಲ್ಲಿ ಮೊಸರು ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಾದರೆ ಹಸಿ ಹಾಲು ಮತ್ತು ರೋಸ್ ವಾಟ್ರು ಹಾಕ್ಕೊಳ್ಬೋದು. ಅದು ಕಲಸೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಸಿಹಿ ಮೊಸರು, ಹುಳಿ ಇರಬಾರ್ದು. ಮತ್ತೆ ಹೇಳ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮಂಜಿಷ್ಟ ಮತ್ತು ಒಂದು ಕಲರ್ ಕೊಡುತ್ತೆ, ಒಂದು ಪಿಗ್ಮೆಂಟೇಷನ್ ತೆಗೆಯುತ್ತೆ. ಓಕೆ, ಇದು ಕಂಪ್ಲೀಟಾಗಿ ನೋಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಇದ್ರೆಲ್ಲ ಫಸ್ಟ್ ನಾ ಹೇಳ್ದಂಗೆ ಕಡಲೆ ಹಿಟ್ಟು ಸ್ಟಾರ್ಟ್ ಮಾಡಬೇಕು. ಒಂದು ಟೀ ಸ್ಪೂನ್ ಹಸಿ ಹಾಲಿಗೆ ನೀವು ಎಷ್ಟು ಹಸಿ ಹಾಲನ್ನು ಮುಖದ ಮೇಲೆ ಹಾಕ್ತೀರೋ ಅಷ್ಟು ನಿಮಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾ ಬರುತ್ತೆ. ಎಷ್ಟು ಆಲೂಗೆಡ್ಡೆ ರಸನ ನೀವು ಮುಖದ ಮೇಲೆ ಹಾಕಿ ವಾಶ್ ಮಾಡ್ತಾ ಇರ್ತೀರೋ ಅಷ್ಟು ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಕಮ್ಮಿ ಆಗಿ ಬರುತ್ತೆ. Either it is epidermis or dermis, ಆಯಿತಾ? ಬೆಳಿಗ್ಗೆ ವೀಡಿಯೋ ನಾನು ಹೇಳಿದ್ದೀನಿ, ಎಪಿಡರ್ಮಿಸ್ ಅಂದರೆ ಡರ್ಮಿಸ್ಗೆ ವ್ಯತ್ಯಾಸ. ಅದು ಎಷ್ಟೇ ಇದಾಗಲಿ ಅದರಲ್ಲಿ ಇದು ಮಾಡಿ. ನೆಕ್ಸ್ಟು ಸೆಕೆಂಡ್ ಪಾಯಿಂಟು, ಎಷ್ಟಾಗುತ್ತೋ ಅಷ್ಟು ಮುಖ ವಾಶ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಏನಂತೀವಿ.
ಬಾಡಿನ ಹೀಟಾಗಿ ಇಟ್ಕೊಳ್ಬೇಡಿ, ಕೂಲಾಗಿ ಇಟ್ಕೊಳ್ಳಿ. ಲಾವಂಚದ ನೀರು, ಬಾರ್ಲಿ ಗಂಜಿದ ನೀರು ಕುಡಿತಾ ಇರಿ, ಆ ಎಳ್ನೀರು ಕುಡಿತಾ ಇರಿ, ಓಕೆನಾ? ಹಳ್ಳೆಣ್ಣೆ ಚೆನ್ನಾಗಿ ತ ನೆತ್ತಿಗೆ ಹಾಕ್ತಾ ಇರಿ. ಸೊ ಬಾಡಿ ಹೀಟ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. Pigmentation one of the reasons can also be excess of heat. ಡೈಗೂ one of the reasons is excess of heat. ಆಮೇಲೆ ಒಬೈಸಿಟಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಆಮೇಲೆ delivery before and after, fine, ಇವೆಲ್ಲ ರೀಸನ್ಸ್ ಇರುತ್ತೆ. ಅವೈಲಬಲ್ ಇದೆ ನೂರ ಅರವತ್ತೈದು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಸೇರಿ ಇನ್ನೂರ ಹತ್ತು ರೂಪಾಯಿ ಏನೋ ಚಾರ್ಜ್ ಮಾಡ್ತಾರಂತೆ, ಓಕೆನಾ? ಅಥವಾ ನಿಮ್ಮನೆ ಹತ್ರ ಎಲ್ಲಿ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದೆ ಅವೈಲಬಲ್ ಇದೆ, ಅಥವಾ ನೀವು ಕೋಟಕಲ್ ಆಯುರ್ವೇದಿಕ್ ಶಾಪ್ ಆನ್ಲೈನಲ್ಲಿ ನೋಡೋದಿದ್ರೆ ಅಲ್ಲೂ ಅವೈಲಬಲ್ ಇದೆ. ಫಸ್ಟು ಮುಖಾನ ಕಡಲೆ ಹಿಟ್ಟಲ್ಲಿ ತೊಳೆದು ಜಸ್ಟ್ ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರದ್ದು ಪ್ರೊಸೀಜರು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಇದನ್ನು ಹಾಕ್ಕೊಂಡು ನೀವು ಇದನ್ನು ಅಕಸ್ಮಾತ್ ನೀವು ವರ್ಕ್ ಮಾಡ್ತಿದ್ರೆ ಸಂಜೆ ಬಂದು ಮಾಡ್ಕೊಳ್ಳಿ. ಇದೊಂದು ಅರ್ಧ ಗಂಟೆ, ಅರ್ಧ ನಲ್ವತ್ತು ನಿಮಿಷ ಪ್ರೊಸೀಜರ್. ಯಾಕಂದರೆ ಇದನ್ನು ಹಾಕ್ಕೊಂಡೆ ಇಪ್ಪತ್ತೈದು ನಿಮಿಷ ನಾವು ಬಿಡಬೇಕಾಗತ್ತೆ. ಪ್ಲಸ್ ಯಾರಾದರೂ ಅರ್ಶಿಣಕ್ಕೆ, ಕಸ್ತೂರಿ ಅರ್ಶಿಣಕ್ಕೆ ಅಲರ್ಜಿ ಇದ್ದರೆ ಇದನ್ನು ಯೂಸ್ ಮಾಡಬೇಡಿ. ನೋಡಿ, ಕಲರ್ ಎಲ್ಲೋ ಇದೆ, ಲೈಟಾಗಿ ಎಲ್ಲೋ ಕಲರು. ಯಾಕಂದರೆ ಇದರಲ್ಲಿ ಹನ್ನೊಂದು ಥರ ಗಿಡಮೂಲಿಕೆಗಳಿದೆ. ಇದರಲ್ಲಿ ಕಸ್ತೂರಿ ಅರ್ಶಿಣ ಇದೆ, ಶ್ರೀಗಂಧ ಇದೆ, ಮತ್ತು ಅಶ್ವಗಂಧ ಇದೆ, ಮತ್ತು ಕೆಲವೊಂದು ಗಿಡಮೂಲಿಕೆಗಳಿದೆ. Okay, these are the basic. ಕೆಲವ್ರಿಗೆ ಅರ್ಶಿಣ ಅಲರ್ಜಿ ಅಂತ ಹೇಳ್ತೀರಾ, ಅವ್ರು ಯೂಸ್ ಮಾಡಬೇಡಿ. ಓಕೆ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಫಸ್ಟು ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿಬಿಟ್ಟು ಇದು ಆಯಿಲಲ್ಲಿ ಮಸಾಜ್ ಮಾಡಿ. ನೀವೇನಾದ್ರು ಕೆಲ್ಸಕ್ಕೆ ಹೋಗಂಗಿದ್ರೆ ಸಂಜೆ ಮಲ್ಗಕ್ಕೆ ಒಂದು ಟೂ ಅವರ್ಸ್ ಮುಂಚೆ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಕೇಳ್ತಿದ್ರಲ್ಲ, ಇವಾಗ ಒಂದು ತೊಟ್ಟಿ ಎಣ್ಣೆ ತೊಗೊಂಡು ನೋಡಿ ಇಲ್ಲಿ ಹಾಕ್ಕೊಳ್ಬೇಕು. ನೈಟ್ ಎಲ್ಲ ಕೆಲಸ ಆದಮೇಲೆ ಇಲ್ಲಿ ಅಪ್ಲೈ ಮಾಡಿ ಮಲ್ಕೊಂಬಿಡಿ. If it is powders form ಇದ್ದರೆ ನೀರಲ್ಲಿ ಮಿಕ್ಸ್ ಮಾಡಿ ಇಲ್ಲಿ ಅಪ್ಲೈ ಮಾಡಿ ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ಉರಿ ಇರಿಟೇಷನ್ ಏನೂ ಆಗಿಲ್ಲ ಅಂದರೆ you can continue. ನೀವು if you are ನೀವು ವರ್ಕ್ ಮಾಡ್ತಿಲ್ಲ ಮನೇಲಿ ಅಂದರೆ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳಿ. ಮತ್ತು ಆದಷ್ಟು ಫೌಂಡೇಶನ್ ಕ್ರೀಮ್ಸ್ ಎಲ್ಲ ಹಾಕಬೇಡಿ. ನನಗೊಂದು ಕಮೆಂಟ್ ಬಂದಿತ್ತು, ಹಾಕಬೇಡಿ. ಸನ್ ಎಕ್ಸ್ಪೋಜರ್ ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ, ಬಾಡಿ ಹೀಟ್ನ ಕಮ್ಮಿ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಮಸಾಜ್ ಮಾಡಿ. ಎಷ್ಟೋ ಸಲ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ಇದು ಪ್ರೊಸೀಜರ್ ಮಾಡಬೇಕಾದ್ರೆ ಸ್ಕಿನ್ನಲ್ಲಿ ನಮಗೆ ಲೇಯರ್ ಬೈ ಲೇಯರ್ ಇರುತ್ತೆ. ಒಂದು ಲೇಯರ್ ನಿಮ್ಗೆ ಸೂಟ್ ಆದರೆ ಎರಡನೇ ಲೇಯರ್ಗೆ ಅದು ಸೂಟ್ ಆಗಬೇಕು ಅಂತ ಇಲ್ಲ. So it might get irritation, rashes ಎಲ್ಲ ಆಗುತ್ತೆ. ಸೊ ನೋಡಿಕೊಂಡು ಅವಾಗ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ಐಸ್ನ ರಬ್ ಮಾಡಬೇಕು. ನನಗೆ touch touch wood by God's grace this is sixth month ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಆ ಥರ ಏನೂ ಆಗಿಲ್ಲ, ಆಲ್ದೋ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ. ನೋಡಿ, ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆಯಿಲು ಇನ್ಫ್ಯೂಸ್ ಆಗುತ್ತೆ. ನೋಡಿ, just two to three minutes massage. ಈ ಕೇರಳ ಟೀ ಆಯಿಲೆಲ್ಲ ಏನು ಅಂತಂದರೆ, ನಲಪಮರಾಡಿ ಅಂದರೆ ತೆಂಗಿನಕಾಯಿ. ಓಕೆ, ಈ ಕೇರಳಲ್ಲಿ ನಮಗೆ ಫೇಮಸ್ ಆಗಿರೋದು ತೆಂಗಿನಕಾಯಿ, ಕೋಸ್ಟಲ್ ಏರಿಯಾ ಆಗಿರೋದ್ರಿಂದ ಅವ್ರ ಪ್ರತಿಯೊಂದು ಉತ್ಪಾದನೆಯು ತೆಂಗಿನಕಾಯಿ ಬೇಸ್ ಇರುತ್ತೆ. ನೀವು ಅದೇ ಥರ ಈಗ ಮಂಗಳೂರು ಸೈಡ್ ಹೋದರೆ ಅವ್ರದ್ದು ಅದೇ. ನನಗೆ ಯಾರೋ ಒಬ್ಬರು ಕ್ವೆಶ್ಚನ್ ಕೇಳಿದರು, ನಲಪಮರಾಡಿ Kerala tea oil and ಮತ್ತು ನಲಪ ಮರಾಡಿ ಕೇರಳ ಟೀ ಆಯಿಲ್ ಮತ್ತು ನಲಪ ಮರಾಡಿ ಆಯಿಲ್ ಎರಡೂ ಒಂದೇನಾ ಅಂತ ಕೇಳಿದರು. ಅಫ್ಕೋರ್ಸ್ ಎರಡೂ ಒಂದೇ, ಎರಡೂ ಪಿಗ್ಮೆಂಟೇಷನ್ ಕೆಲಸ ಮಾಡುತ್ತೆ. But on a safer side, on a higher result ನಮಗೆ ನಲಪ ಮರಾಡಿ ಕೇರಳ ಟೀ ಆಯಿಲ್ ಇದೆ. ನಲಪ ಮರಾಡಿ ಎರಡೂ ಅಷ್ಟೇ, ನೀವು ಏನೇ ಈ ಆಯಿಲ್ ಬಳಸ್ತಿದ್ರು ನಿಮಗೆ ಕೋಕೋನಟ್ ಸ್ಮೆಲ್ ಇರುತ್ತೆ. ಸೊ ಚೆನ್ನಾಗಿ ಮಸಾಜ್ ಮಾಡಿ, ಓಕೆನಾ friends? Patch test must. Okay, ಚೆನ್ನಾಗಿ ಮಸಾಜ್ ಮಾಡಿ ಇಪ್ಪತ್ತೈದು ನಿಮಿಷ ಬಿಟ್ಬಿಡಿ. ಓಕೆ, ಇಪ್ಪತ್ತೈದು ನಿಮಿಷ ಬಿಟ್ಟು ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ನಾನು. ಹೇಳ್ತೀನಿ ಇವಾಗ ಇಪ್ಪತ್ತೈದು ನಿಮಿಷ ಬಿಡ್ತಾ ಇದ್ದೀನಿ ಫೇಸ್ ಮೇಲೆ. ಓಕೆನಾ? ಇಪ್ಪತ್ತೈದು ನಿಮಿಷ ಆಗಿದೆ. ಈಗ ಮಂಜಿಷ್ಟ ಪ್ಯಾಕ್ ಹೇಳಿದ್ನಲ್ಲ, ಇದು ಅಷ್ಟೇ ನೀರಲ್ಲಿ ಕಲಸಿ, ನಾನು ಹೇಳಿದ್ನಲ್ಲ ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡೋದು ಅಂತ. ನೋಡಿ, ಇದು ಮಂಜಿಷ್ಟ ಮತ್ತು ಲಿಕ್ವರೈಸ್ ಎರಡೂ ಆಗಿ ಬರಬೇಕು ನಿಮಗೆ. ಲಿಕ್ವರೈಸ್ ಬಂದ್ಬಿಟ್ಟು ಪಿಗ್ಮೆಂಟೇಷನ್ ತೆಗೆಯುತ್ತೆ, ಮಂಜಿಷ್ಟ ಬಂದ್ಬಿಟ್ಟು ಕಲರ್ ಕೊಡುತ್ತೆ. ಯಾರ್ಯಾರಿಗೆ ಕೈಯಲ್ಲಿ ಪಿಗ್ಮೆಂಟೇಷನ್ ಅಂತ ಕೇಳ್ತಿದ್ರಲ್ಲ ಅವರು ಇದನ್ನು ಮಾಡ್ಕೊಳ್ಳಿ. ಮುಖದಲ್ಲಿ ಮಾಡ್ಕೊಳ್ಬಾರ್ದು ಅಂತ ಇಲ್ಲ, ಕೈಯಲ್ಲೂ ಮಾಡ್ಕೊಳ್ಬೋದು ಇದನ್ನು. ಓಕೆ, ಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷ ಆಗಲಿ ಇದು. ಮೊಸರಾಗಲಿಲ್ಲ ಅಂದರೆ ನೀರು ಹಾಕ್ಕೊಳ್ಳಿ, ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಎಂಟರಿಂದ ಹತ್ತು ನಿಮಿಷ. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್. ಫ್ರೆಂಡ್ಸ್ ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಯಾವುದೇ ಟ್ರೀಟ್ಮೆಂಟ್ ಆಗಿರಬೇಕು ಅದು ಏಳು ದಿನವೂ ಮಾಡಬೇಕಾದ್ ನಾವು ಸತತವಾಗಿ, ಎಸ್ಪೆಷಲಿ ಪಿಗ್ಮೆಂಟೇಷನು ಅಥವಾ ಸ್ಕಿನ್ ವೈಟ್ನಿಂಗ್ ಮಾಡೋಂಗಿದ್ರೆ ಇವಾಗ ಆಲಮ್ದು ತೊಗೊಳ್ಳಿ, ವಾರಕ್ಕೆ ಎರಡು ದಿನ ಹೇಳಿದ್ದೀನಿ ಅಲ್ವಾ. ಮಂಜಿಷ್ಟ ಬಂದ್ಬಿಟ್ಟು ಸ್ಕಿನ್ ವೈಟ್ನಿಂಗ್ ಕೆಪಾಸಿಟಿ ಇದೆ. ಸೊ ಅದರಿಂದನೇ ನಾನು ಹೇಳಿದ್ದು ಮಂಜಿಷ್ಟ. ಮಂಜಿಷ್ಟ ಕಡ್ಡಿ ಬರುತ್ತೆ, ಅದರಲ್ಲೂ ನಾನು ತೇದು ವೀಡಿಯೋ ಮಾಡಿದ್ದೀನಿ, ಅದು ತುಂಬ ಒಳ್ಳೆಯದು ಸ್ಕಿನ್ಗೆ. ಕಲರ್ ನೋಡಿ ಯಾವ ರೀತಿ ಇದೆ ಅಂತ. ಪ್ಯಾಚ್ ಟೆಸ್ಟ್ ಮರಿಬೇಡಿ, ಓಕೆನಾ? ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ ಅಂದರೆ ಅವರು ಪ್ಯಾಚ್ ಟೆಸ್ಟ್ ಮಾಡೇ ಯೂಸ್ ಮಾಡಿರ್ತಾರೆ, ಏಕ್ದಮ್ ಆ ಥರ ಯೂಸ್ ಮಾಡೋಕ್ಕೆ ಬರಲ್ಲ, ಓಕೆನಾ? ಒಂದ್ಸಲ ನೀಟಾಗಿ ಫೇಸ್, ನಾನೇನು ಮಾಡಿದೆ ಅಂದರೆ ಎಣ್ಣೆ ಹಾಕಿ ಅರ್ಧ ಗಂಟೆ ಬಿಟ್ಟು ಪ್ಯಾಕ್ ಹಾಕಿ ಈಗ ಫೇಸ್ ವಾಶ್ ಮಾಡ್ಕೊಳ್ತಿದ್ದೀನಿ, ಅದು ಪ್ಲೇನ್ ವಾಟರ್.
ನೋಡಿ, ಯಾರ್ಯಾರ ಕೈಯಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅವ್ರು ಇದೇ ಥರ ಮಾಡ್ಬೋದು, but patch test must. Fine. So ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ನಾ ಹೇಳ್ದಂಗೆ ಹೈಪ್ದ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟಷ್ಟು ವಾಟರ್ ಮುಖದ ಮೇಲೆ ಇರಲಿ, ಯಾಕಂದರೆ ಒಂದೇ ಸಲ ಡ್ರೈ ಮಾಡಬಾರ್ದು, ಆಯಿತಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲಾ?